ಉತ್ತರಂ ಯತ್ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಜಗತ್ತಿನಲ್ಲಿ ಏಳನೇ ಅತಿ ದೊಡ್ಡ, ಅತಿ ಹೆಚ್ಚು ಜನಸಂಖ್ಯೆಯುಳ್ಳ, ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವ ವಿಶ್ವಗುರುವಾಗಿರುವ ದೇಶ ಭಾರತ ನನ್ನದೆಂಬುದು ನನಗೆ ಹೆಮ್ಮೆ. ಭಾರತ ವಿಶ್ವ ನಾಗರಿಕತೆ ಮಾತೆ. ಅನೇಕತೆಯಲ್ಲಿ ಏಕತೆ ಇರುವ ಈ ನಾಡು ಸುಸಂಸ್ಕೃತಿಯ ತವರು, ಸಂಪ್ರದಾಯ ಮತ್ತು ಸಂಸ್ಕೃತಿಗಳ ಜನನಿ. ಇಲ್ಲಿಯ ಪರಂಪರೆ, ಬಣ್ಣ ಬಣ್ಣದ ಹಬ್ಬಗಳು, ಮನಸೆಳೆಯುವ ಮೆರವಣಿಗೆ, ಅನತಿ ದೂರಕ್ಕೆ ಬದಲಾಗುವ ಭಾಷೆ ಹಾಗೂ ವೈವಿಧ್ಯತೆ, ಇವೆಲ್ಲ ಇಡೀ ವಿಶ್ವವೇ ನಮ್ಮನ್ನು ನೋಡಿ ಬೆಕ್ಕಸ ಬೆರಗಾಗುವಂತೆ ಮಾಡಿದೆ. ಭೌಗೋಳಿಕವಾಗಿ ಇಲ್ಲಿನ ಸಾಂಸ್ಕೃತಿಕ ಶ್ರೀಮಂತಿಕೆಗೆ, ಕಲಾವಂತಿಕೆಗೆ ಹಲವು ಮಜಲುಗಳು, ಹಲವು ಕವಲುಗಳು. ಇಂತಹ ಮಹಾನ್ ರಾಷ್ಟ್ರ ನನ್ನದೆಂಬುದು ನನಗೆ ಹೆಮ್ಮೆ. ಭಾರತ ವಿಶ್ವದ ಧರ್ಮಗಳ ತೊಟ್ಟಿಲು. ಇಲ್ಲಿ ಅನೇಕ ಧರ್ಮ ಜಾತಿಗಳಿದ್ದರೂ ಏಕತೆ ಇದೆ, ಸಹಿಷ್ಣುತೆ ಇದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಇವರೆಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕುತ್ತಿರುವುದು ಜಗತ್ತಿಗೆ ಮಾದರಿ. ಇದು ನಮ್ಮ ಜನ್ಮಭೂಮಿ, ಮಾತೃಭೂಮಿ, ಕರ್ಮಭೂಮಿ, ತ್ಯಾಗಭೂಮಿ, ಪುಣ್ಯಭೂಮಿ, ಯಾಗಭೂಮಿ, ಯೋಗ ಭೂಮಿಯಾಗಿದ್ದು ಎಂದೆಂದಿಗೂ ಈ ಕೀರ್ತಿ ಅಜರಾಮರ. ನನ್ನ ಭಾರತ ಶ್ರೀಮಂತ, ನನ್ನ ಭಾರತ ಸುಂದರ, ನನ್ನ ಭಾರತ ವಿಶ್ವಗುರು, ನನ್ನ ಭಾರತ ಜಗತ್ತಿಗೆ ಮಾದರಿ. ಅಹಿಂಸೋ ಪರಮೋ ಧರ್ಮ, ವಸುದೈವ ಕುಟುಂಬಕಂ, ಸರ್ವೇ ಜನ ಸುಖಿನೋ ಭವಂತು.